ಕೃತಕ ಕಾಲು ವಿತರಣೆ ಸಮಾರಂಭ. ಆರ್ಕೆ ಫೌಂಡೇಶನ್ ಅಧ್ಯಕ್ಷ ಸೌಭಾಗ್ಯ ರಾಜ್ ಭಂಡಾರಿ. ಆರ್ಕೆ ಭಂಡಾರಿ ಫೌಂಡೇಶನ್ ರಾಯಚೂರು ಇವರ ವತಿಯಿಂದ ವಿಕಲಾಂಗ ಚೇತನರಿಗೆ ಉಚಿತ ಕೃತಕ ಕಾಲು ವಿತರಣಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಂಜನಗೂಡಿನ ಖಾಸಗಿ ಬಸ್ ನಿಲ್ದಾಣದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಕಾಸನೂರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿ, ಕಾಲು ಇಲ್ಲದವರಿಗೆ ಕೃತಕ ಕಾಲು ಜೋಡಣೆ, ಇಂತಹವರಿಗೆ ಒಳ್ಳೆಯ ಮನಸ್ಸಿನಿಂದ ಸೇವೆ ಸಲ್ಲಿಸಿದರೆ ದೇವರಿಗೆ ಸೇವೆ ಸಲ್ಲಿಸಿದಂತೆ. ಸುಮಾರು 3 ಕೋಟಿ ವಿಕಲಾಂಗ ಚೇತನರು ಭಾರತದಲ್ಲಿದ್ದಾರೆ. ಅವರಿಗೆ ಸಿಗಬೇಕಾದ ಎಲ್ಲ ಸೌಲಭ್ಯ ಸಿಗುವುದು ತುಂಬಾ ವಿಳಂಬವಾಗುತ್ತದೆ. ಆದರೆ ಆರ್ಕೆ ಭಂಡಾರಿ ಫೌಂಡೇಶನ್ ರವರು ಮೈಸೂರು ಕರ್ನಾಟಕ ಸ್ಟೇಟ್ ಮಿನರಲ್ಸ್ ಲಿಮಿಟೆಡ್ ಸಹಾಯದಿಂದ ಈ ರೀತಿ ಒಂದು ಸೌಲಭ್ಯ ನೀಡಲು ಮುಂದಾಗಿರುವುದು ಶ್ಲಾಘನೀಯವಾಗಿದೆ. ನಮ್ಮ ನಂಜನಗೂಡು ತಾಲೂಕಿನ ಅಂಗವಿಕಲ ಚೇತನರಿಗೆ ಕೃತಕ ಕಾಲು ಮತ್ತು ವೀಲ್ ಚೇರ್, ಊರುಗೋಲು ಇನ್ನಿತರ ಪರಿಕರಗಳನ್ನು ನೀಡುತ್ತಿರುವುದು ಉತ್ತಮ ಕಾರ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಸೌಲಭ್ಯಗಳು ಇನ್ನಿತರರಿಗೂ ಸಿಗಲಿ ಎಂದು ಈ ಸಂದರ್ಭದಲ್ಲಿ ಹಾರೈಸಿದರು. ಆರ್ಕೆ ಫೌಂಡೇಶನ್ ಅಧ್ಯಕ್ಷರಾದ ಸೌಭಾಗ್ಯ ರಾಜ್ ಭಂಡಾರಿ ಅವರು ಮಾತನಾಡಿ, 10 ವರ್ಷಗಳಲ್ಲಿ ರಾಜ್ಯದಾದ್ಯಂತ 15 ಜಿಲ್ಲೆಗಳಲ್ಲಿ ಸುಮಾರು 21,000 ಜನರಿಗೆ ಕೃತಕ ಕಾಲು ಹಾಗೂ ವೀಲ್ಚೇರ್ ಸೌಲಭ್ಯ ನೀಡಿದ್ದೇವೆ. ಈ ದಿನ ನಂಜನಗೂಡಿಗೆ ಸ್ವತಃ ನಾನೇ ಬಂದು 80 ಜನರಿಗೆ ಈ ಒಂದು ಸೌಲಭ್ಯ ನೀಡಿದ್ದೇವೆ. ನಾನು ಇಷ್ಟು ವಯಸ್ಸಾಗಿದ್ರೂ ರಾಯಚೂರಿನಿಂದ ಬಂದು ಕಣ್ಣಾರೆ ಕೃತಕ ಕಾಲು ಜೋಡಣೆ ಮಾಡಿ ಹೋಗುತ್ತಿರುವ ಜನರಿಗೆ ನೋಡಿ ನನಗೆ ಸಂತೋಷವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮೈಸೂರು ಮಿನರಲ್ ಲಿಮಿಟೆಡ್ ವ್ಯವಸ್ಥಾಪಕರಾದ ನಿರ್ಮಲ್ ಕುಮಾರ್, ಶೋಭಾ ರಾಜ್ ಭಂಡಾರಿ, ರವಿ ರಂಗಸ್ವಾಮಿ, ಶಿವಾಲಿ ಇತರರು ಹಾಜರಿದ್ದರು. Jaishankar, NKS TV4 news, Nanjangud.
Foundation ವತಿಯಿಂದ ಆರ್ಟಿಫಿಷಿಯಲ್ ಲಿಂಬ್ಸ್ ಮತ್ತು ವೀಲ್ ಚೇರ್ಸ್ ಆಗಲಿ, ಇತರೆ ಏನು ಫಿಸಿಕಲಿ ಡಿಸೇಬಲ್ಡ್ ದಿವ್ಯಾಂಗರಿದ್ದೀರಲ್ಲ ನಾವು, ಅವರಿಗೆ ಸುಮಾರು 170ರಷ್ಟು ವಿತರಣೆ ಮಾಡ್ತಾ ಇದ್ದಾರೆ ಉಚಿತವಾಗಿ. ಈ ಫೌಂಡೇಶನ್ದು ಮೋಟೋ, ವಿಷನ್ ಅಂದ್ರೆ ವಿಷನ್ ನೋಡ್ತಾ ಇದ್ದೆ. Motto "Service to humanity is service to God" ಅಂತ. ಅಂದ್ರೆ ಮನುಷ್ಯತ್ವಕ್ಕೆ ನೀವು ಸರ್ವಿಸ್ ಕೊಟ್ರೆ ಅದು ದೇವರಿಗೆ ಸರ್ವಿಸ್ ಕೊಟ್ಟಂಗೆ ಅಂತ.
ನಾವು ಸರ್ಕಾರಿ ನೌಕರರು, ವಿಧಾನಸೌಧದಲ್ಲಿ ಅವರು ಕೂಡ "Service to public is service to God" ಅಂತಾರೆ. ಈ ತರ ಫೌಂಡೇಶನ್ ಇಂದ ಏನ್ ಕಲಿಯಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಪಬ್ಲಿಕ್ ಸರ್ವಿಸು ಕೇವಲ ಸರ್ಕಾರಿ ಇದರಲ್ಲಿ ಸೀಮಿತವಾಗಲ್ಲ. ಯಾಕಂದ್ರೆ ಎಲ್ಲರಿಗೂ ನಾವು ಕೊಡೋಕ್ಕೆ ಕಷ್ಟವಾಗುತ್ತೆ. ಸುಮಾರು ಫಿಸಿಕಲಿ ಡಿಸೇಬಲ್ಡ್ ಅಲ್ಲಿ ದಿವ್ಯಾಂಗರು ನಮ್ಮ ದೇಶದಲ್ಲಿ 3 ಕೋಟಿಯಷ್ಟು ಜನ ಇದ್ದಾರೆ. ಈ 3 ಕೋಟಿ ಜನಕ್ಕೆ ಎಲ್ಲ ಸರ್ಕಾರ ಮಟ್ಟದಲ್ಲಿ ಕೊಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ ತರ ಒಂದು ಒಳ್ಳೆಯ ಉದ್ದೇಶಕ್ಕೆ ಈ ತರ ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಟ್ರಸ್ಟ್ ಮೂಲಕ ಮಾಡ್ತಾ ಇರೋದು ಒಂದು ಉನ್ನತ ಸಂಗತಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂದ್ರೆ ಮೂಲತಃ ರಾಯಚೂರಿಂದ ಬಂದಿದ್ದಾರೆ ನಮ್ಮ ನಂಜನಗೂಡು ತಾಲೂಕಿಗೆ. ನಂಜನಗೂಡು ತಾಲೂಕಲ್ಲಿ ಇವತ್ತು ಇಷ್ಟು ಒಂದು ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಖುಷಿಯ ಸಂಗತಿ. ಮತ್ತೆ ನಾನು ಕೂಡ ಅಲ್ಲೇ ಪಕ್ಕದ ಜಿಲ್ಲೆಯವನು ಅಂತ ಹೇಳ್ತಾ ಇದ್ದೆ, ಗುಲ್ಬರ್ಗ ನಂದು ಊರು. ಸೊ ಅಲ್ಲಿ ಕೂಡ ಅವರು ನಮಗೆ ಭೇಟಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ಹಲವಾರು ಮುಂದೆ ಮತ್ತೆ ಸರ್ಜರಿ, ಫ್ರೀ ಚೆಕಪ್ ಆಗಲಿ, ಮತ್ತೆ ಕ್ಯಾನ್ಸರ್ ಕೂಡ ಮಟ್ಟದಲ್ಲಿದೆ, ಅದಕ್ಕೆಲ್ಲ ಸರ್ವಿಸ್ ಕೊಡೋಕ್ಕೆ ಫೌಂಡೇಶನ್ ವತಿಯಿಂದ ನಡೆಸಕ್ಕೆ ಯೋಜನೆ ಮಾಡ್ತಾ ಇದ್ದಾರೆ. ಸೊ ತುಂಬಾ ಅಭಿನಂದನೆ ಸರ್. ಈ ತರ ನಮ್ಮ ನಂಜನಗೂಡು ತಾಲೂಕಿಗೆ ಬಂದು ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾ thank you. ಜನರು ಕೂಡ ನಾವು ಫಿಸಿಕಲಿ ಡಿಸೇಬಲ್ಡ್ ಅಂತ ಹೇಳ್ತೀವಿ, ಬಟ್ ಆಲ್ರೆಡಿ ಎಲ್ಲರೂ ಚೆನ್ನಾಗಿದ್ದೀವಿ. ಮೆಂಟಲಿ ಡಿಸೇಬಲ್ಡ್ ಇದ್ದವರು ಅಂದ್ರೆ ತಲೆ ಒಂದು ಕೆಟ್ಟ ಆಲೋಚನೆ ಆಗಲಿ, ಅದರಿಂದ ಎಷ್ಟೋ ಜನಕ್ಕೆ ಹಾನಿಕರ ಆಗೋದು ನಾವು ಕಂಡಿದ್ದೀವಿ. ಸೊ ಈ ತರ ಒಂದು ಒಳ್ಳೆ ಒಳ್ಳೆ ಸಂಗತಿಯಲ್ಲಿ ಇಲ್ಲಿ ಬಂದು ಮಾಡ್ತಾ ಇದ್ದಾರೆ ಅಂದ್ರೆ ಖುಷಿ ಸಂಗತಿ. ಅದಕ್ಕೆ thank you ಹೇಳ್ತಾ ನಾನು ಒಂದು ಎರಡು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ರಾಜ್ಮಹಲ್ ಭಂಡಾರಿ ಟ್ರಸ್ಟ್ ಮತ್ತು ರಾಯಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಹಾಗೂ ನಮ್ಮ ಸಂಸ್ಥೆ ಕರ್ನಾಟಕ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ ಇವತ್ತು ಆರ್ಟಿಫಿಷಿಯಲ್ ಲಿಂಬ್ಸ್ ಕಾಲು ಮತ್ತು ಇತರ ಸೌಕರ್ಯಗಳನ್ನು ಕೊಡುವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ರಾಯಚೂರು ರಾಜ್ಮಹಲ್ ಫೌಂಡೇಶನ್ ನಿಮಗೆಲ್ಲ ಗೊತ್ತಿರೋದಂತೆ ಬಹಳ ವರ್ಷದಿಂದ ಈ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಲವಾರು ಜಿಲ್ಲೆಗಳಲ್ಲಿ, ಹಲವಾರು ಕಡೆಯಲ್ಲಿ ಇವರು ಸೇವೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಈ ಬಾರಿ ನಾವು ನಮ್ಮ ಸಂಸ್ಥೆ ಕರ್ನಾಟಕ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ ವತಿಯಿಂದ ನಾವು ಇಲ್ಲೇ ಗಣಿಗಾರಿಕೆ ಮಾಡ್ತಾ ಇದ್ದೀವಿ 30-40 ವರ್ಷದಿಂದ. ಸೊ ಇಲ್ಲಿರೋ ಜನಕ್ಕೆ, ನಮ್ಮ ತಾಲೂಕಲ್ಲಿ ಜನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ರಾಯಚೂರಿಂದ ಬಂದು ಇಲ್ಲಿ ಒಂದು ತಿಂಗಳಿಂದ ಎಲ್ಲ ಅಳತೆ ತಗೊಂಡು ಎಲ್ಲ ಕಾರ್ಯಕ್ರಮಗಳ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿ ಇಷ್ಟು ಇವತ್ತು ಕಾರ್ಯಕ್ರಮನ ಪೂರ್ಣಗೊಳಿಸಿ ನಡೆಸ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಪರವಾಗಿ, ನನ್ನ ಸಂಸ್ಥೆ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಹಾಗೂ ಈ ತಾಲೂಕಲ್ಲಿ ಈ ತರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಎಲ್ಲ ಸಮಾಜ ಸೇವೆ ಕಾರ್ಯಕ್ರಮಗಳು ನಮ್ಮ ಸಂಸ್ಥೆಯಲ್ಲಿ ಮಾಡ್ತೀವಿ. ಹಾಗೂ ಇವತ್ತೇನು ಈ ಪರ್ಮನೆಂಟ್ ಈ ಜಿಲ್ಲೆಯಲ್ಲಿರೋರಿಗೆ ಈ ತಾಲೂಕಲ್ಲಿ ಎಲ್ಲ ಫಲಾನುಭವಿಗಳು ತಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೊಂಡು ಎರಡು ಮಾತು. ಧನ್ಯವಾದ.
Leg, and he started working in our organization. Now he is manufacturing those limbs, which you have seen, you can see he is available there. Only thing is, from the society side, we should remove the fearness from the patient. While moving, he should not see lower part of it. He should be always straight looking, just we are looking. Once he start looking straight, he will able to do any work. He can climb, he can run, he can cycle it also. ಈಸಾಡ್ಬೋದು.
S.
ನಾರ್ಮಲ್ವಾಗಿ ಏನು ಕೆಲಸ ಮನುಷ್ಯ ಮಾಡ್ತಾನ, ಆ ಕೆಲಸ ಮಾಡೋದು ಸಾಧ್ಯ ಇದೆ. ಓನ್ಲಿ ಥಿಂಗ್ is, ನಾವು ಸೋಷಿಯಲ್ ಒಳಗೆ ಅವರಿಗೆ ಒಂದು ಕೈಂಡ್ ಆಫ್ ಶಕ್ತಿ ಕೊಡಬೇಕು, ಅವರಿಗೆ ಎಮೋಷ್ನಲ್ ತರಬೇತಿ ಕೆಲಸ ಮಾಡಬೇಕು. ನೀವು ಮಾಡಿದರೆ ನಮ್ಮ ಸೊಸೈಟಿಗೆ ಒಳ್ಳೆಯದಾಗ್ತದೆ and everybody will be happy and particularly their family will stand on his own foot because he become earning member of the society, a productive member of the society ಆಗ್ಬಿಡ್ತಾರೆ. So on that.